ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರ ಏನು, ಇವತ್ತು ಜಾತಿ ಗಣತಿ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ವಿಚಾರವಾಗಿ ಜಾತಿ ಗಣತಿ ಮೇ ಐದರಿಂದ ಪ್ರಾರಂಭ ಪ್ರಾರಂಭ ಆಗಿದೆ. ಆದರೆ ಜಾತಿ ಗಣತಿ ಒಳ ಮೀಸಲಾತಿ ವಿಚಾರವಾಗಿ ಈಗಾಗಲೇ ಸುಮಾರು ಎಲ್ಲ ಕಡೆಯೂ ನಡೆದಿದೆ, ಕರ್ನಾಟಕ ರಾಜ್ಯದಲ್ಲಿ ಪೂರ್ತಿ ನಡೆದಿದೆ. ಆದರೆ ಒಳ ಮೀಸಲಾತಿ ವಿಚಾರದಲ್ಲಿ ನೂರೊಂದು ಜಾತಿಗಳಿವೆ. ಆ ನೂರೊಂದು ಜಾತಿಗಳ ಪಟ್ಟಿನಲ್ಲಿ ಕೆಲವು ವಲಯ ಉಪಜಾತಿಗಳು ಪಟ್ಟಿನಲ್ಲಿ ಸೇರಿಲ್ಲ. ಉದಾಹರಣೆಗೆ ಕೆಬ್ಬೆ ವಲಯ, ಕಪ್ಪೆ ವಲಯ, ಕುಕ್ಕೆ ವಲಯ, ಎಮ್ಮೆ ವಲಯ, ಮಾರಿ ವಲಯ, ಕುಕ್ಕುಟ ವಲಯ ಮುಂತಾದ ವಲಯಗಳು. ಈ ವಲಯಗಳು ಏನು ನಮ್ಮ ಪಟ್ಟಿನಲ್ಲಿ, ವಲಯ ಪಟ್ಟಿನಲ್ಲಿ ಸೇರಿಲ್ಲ. ಕಾರಣ ಯಾಕೆ ಹಿಂದಿನ ಸರ್ಕಾರಗಳು ಇವನ್ನ ಕೈ ಬಿಟ್ಟಿದ್ದು ಅಂತೇಳಿ ನನಗೂ ಕೂಡ ಅದು ಗೊತ್ತಾಗಿಲ್ಲ. ಈ ಪಟ್ಟಿ ಇವೆಲ್ಲ ವಲಯ ಜಾತಿ ಹೇಳ್ತಾರಿಂದ ಇವೆಲ್ಲ ನಮ್ಮ ಜಾತಿ ಇರೋದ್ರಿಂದ ಇವೆಲ್ಲ ಕೈ ಬಿಟ್ಟಿದ್ದಕ್ಕೆ ಇವೆಲ್ಲ ಸೇರಿದರೆ ನಮ್ಮ ಜನಸಂಖ್ಯೆ ಇನ್ಕ್ರೀಸ್ ಆಯ್ತಾ ಇದೆ.